ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ಸಮುದ್ರವನ್ನು ದಾಟಲು ಸಮ್ಮತಿಸಿದ್ದು ಎಂಬ 67ನೆಯ ಹಾಗೂ ಕಿಷ್ಕಿಂಧಾ ಕಾಂಡದ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಹನುಮಂತನು 100 ಗಾವುದ ದಾರಿ ಅಗಲವಾದ ಸಮುದ್ರವನ್ನು ದಾಟುವುದಕ್ಕೋಸ್ಕರ ಉಬ್ಬಿ ಬೆಳೆಯುತ್ತಿರಲು, ಈ ಮುನ್ನ ಜಾಂಬವಂತನು ಸಮಸ್ತ ಕಪಿನಾಯಕರು ಸಮುದ್ರವನ್ನು ದಾಟುವುದು ಹೇಗೆ ಎಂದು ಚಿಂತಾಕ್ರಾಂತರಾಗಿದ್ದಾಗ ಹನುಮಂತನನ್ನು ಪ್ರೋತ್ಸಾಹಿಸಿ ಆತನ ಪೂರ್ವ ಚರಿತ್ರೆಯನ್ನು ಹೇಳಿದನು. ಆ ಕಾರಣದಿಂದಾಗಿ ಉತ್ಸಾಹದಿಂದ ಹನುಮಂತನು ಉಬ್ಬಿ ಬೆಳೆಯುತ್ತಿರಲು ಆತನನ್ನು ಕಂಡು ಆ ಕಪಿನಾಯಕರು ತಮ್ಮ ತಮ್ಮ ಮನಸ್ಸಿನಲ್ಲಿದ್ದ ದುಃಖವನ್ನು ಬಿಟ್ಟು ಹರ್ಷಯುಕ್ತರಾಗಿ ಗರ್ಜಿಸತೊಡಗಿದರು. ಹನುಮಂತನು ಮಹಾಬಲವಂತನು ಎಂದು ಸ್ತೋತ್ರವನ್ನು ಮಾಡುತ್ತಾ ಸಂತೋಷ ಪಡುತ್ತಾ ಆಶ್ಚರ್ಯಪಡುತ್ತಾ ನಾನಾ ದಿಕ್ಕುಗಳಲ್ಲಿಯೂ ನಿಂತುಕೊಂಡು ನೋಡುತ್ತಿದ್ದರು. ತ್ರಿವಿಕ್ರಮಾವತಾರದ ಕಾಲದಲ್ಲಿ ಭೂಮಿಯನ್ನು ಅಳೆಯುತ್ತಾ ನಾರಾಯಣನು ಸಮಸ್ತ ಪ್ರಜೆಗಳನ್ನು ನೋಡುತ್ತಿದ್ದಂತೆ ಜಾಂಬವಂತನೇ ಮೊದಲಾದ ಸಮಸ್ತ ಕಪಿನಾಯಕರನ್ನು ನೋಡುತ್ತಾ ಅವರಿಂದ ಜಯ ಜಯ ಎಂದು ಕೊಂಡಾಡಿಸಿಕೊಂಡು ಮಹಾಬಲವಂತನಾದ ಹನುಮಂತನು ಅತ್ಯಂತ ಬೆಗ್ಗಳವಾಗಿ ಬೆಳೆದನು. ಅವನು ತನ್ನ ಬಾಲವನ್ನು ಸುರುಟಿಕೊಂಡು ಹರ್ಷಯುಕ್ತನಾಗಿ ತನ್ನ ತೇಜಸ್ಸಿನಿಂದ ನಾನಾ ದಿಕ್ಕುಗಳನ್ನು ಬೆಳಗಿಸುತ್ತಾ ತನ್ನ ಸ್ವರೂಪವು ರಮಣೀಯವಾಗಿ ತೋರುತ್ತಿರಲು ಹೊಗೆಯಿಲ್ಲದ ಯಜ್ಞ ಪುರುಷನಂತೆ ರಮಣೀಯವಾಗಿ ಒಪ್ಪುತ್ತಾ ಸಂತೋಷಾತಿಶಯದಿಂದ ಶರೀರವೆಲ್ಲವೂ ಪುಳಕಿತವಾಗಲು ಆ ಕಪಿನಾಯಕರ ಮಧ್ಯದಲ್ಲಿ ಬಂದು ಜಾಂಬುವಂತನೇ ಮೊದಲಾದ ಕಪಿವೃದ್ಧರಿಗೆ ಅಭಿವಂದಿಸಿ ಅವರನ್ನು ಕುರಿತು ಹೀಗೆಂದನು. ಎಲೈ ಕಪಿನಾಯಕರುಗಳಿರ, ಆಕಾಶದಲ್ಲಿ ಸಂಚರಿಸುವ ಅಪರಿಮಿತವಾದ ಶಕ್ತಿಯುಳ್ಳ ಯಜ್ಞ ಪುರುಷನಿಗೆ ಸಖನಾದ ಪರ್ವತಾಗ್ರಗಳಲ್ಲಿ ಸಂಚರಿಸುವ ವಾಯುದೇವನಂತೆ ನಾನು ಅತಿ ವೇಗವುಳ್ಳವನು. ನಾನು ವಾಯುದೇವನ ಮಗನು. ಈ ಸಮುದ್ರವನ್ನು ವಾಯುವಿಗೆ ಸಮಾನವಾಗಿ ದಾಟಬಲ್ಲೆನು. ಗಗನವನ್ನು ತುಡುಕುತ್ತಾ ಅತಿ ವಿಶಾಲವಾದ ಮಹಾಮೇರು ಪರ್ವತವನ್ನಾದರೂ 1000 ಸಾರಿ ಪ್ರದಕ್ಷಿಣೆ ಮಾಡಬಲ್ಲೆನು. ನನ್ನ ಭುಜಗಳಿಂದ ಸಮುದ್ರವನ್ನು ಒತ್ತರಿಸಿ ನೂಕಿಬಿಟ್ಟನಾದರೆ ಸಮಸ್ತ ವನ ಸಹಿತವಾದ ಭೂಮಂಡಲವು ಸಮುದ್ರೋದಕದಿಂದ ಪರಿಪೂರ್ಣವಾಗುವುದು. ಆಕಾಶ ಮಾರ್ಗದಲ್ಲಿ ಅತಿ ವೇಗದಿಂದ ಸಂಚರಿಸುವ ಗರುಡನ ಬಳಿಗೆ 1000 ಬಾರಿ ಹೋಗಿ ಬರುವ ಸಾಮರ್ಥ್ಯವು ನನಗುಂಟು. ಸೂರ್ಯನು ಉದಯ ಪರ್ವತದಲ್ಲಿ ಉದಯವಾಗಿ ಅಸ್ತಮಯ ಪರ್ವತದಲ್ಲಿ ಅಸ್ತವಾಗುವ ಪರ್ಯಂತ ಭೂಮಿಯನ್ನು ಮುಟ್ಟದೆ ಆತನೊಡನೆ ಸಂಚರಿಸಿಕೊಂಡಿದ್ದು ತಿರುಗಿ ಬರಬಲ್ಲೆನು. ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುವ ನಕ್ಷತ್ರಗಳೆಲ್ಲವನ್ನು ಅತಿಕ್ರಮಿಸಿ ಹೋಗುವೆನು. ಸಮುದ್ರವನ್ನು ಹೀರಿ ಒಣಗಿಸುವೆನು. ಭೂಮಿಯನ್ನು ಇಬ್ಬಗೆಯಾಗಿ ಒಡೆದೇನು. ಪರ್ವತಗಳನ್ನು ಚೂರ್ಣ ಮಾಡಿಯೇನು. ಸಮುದ್ರವನ್ನು ಹೊಕ್ಕು ಅದನ್ನು ನನ್ನ ಪಾದವೇಗದಿಂದ ಕದಡಿಬಿಟ್ಟೇನು. ಆಕಾಶ ಮಾರ್ಗದಲ್ಲಿ ತಡೆಯಿಲ್ಲದೆ ನನಗೆ ಸಂಚಾರವುಂಟು. ಎಲೈ ಕಪಿನಾಯಕರೇ, ನಾನು ಮಹಾಮೇರು ಪರ್ವತಕ್ಕೆ ಸಮಾನವಾದ ಶರೀರದೊಡನೆ ಸಮುದ್ರವನ್ನು ದಾಟುವುದನ್ನು ಸಮಸ್ತ ಪ್ರಾಣಿಗಳು ನೋಡಲಿ. ನಾನು ಅಂತರಿಕ್ಷ ಮಾರ್ಗದಲ್ಲಿ ಹೋಗುವಾಗ ಸಮಸ್ತ ದಿಕ್ಕುಗಳನ್ನು ವ್ಯಾಪಿಸಿಕೊಂಡು ಆಕಾಶವನ್ನು ನುಂಗುವಂತೆ ಸಮಸ್ತ ಮೇಘಗಳನ್ನು ಒಡೆದು ತುಂಡು ತುಂಡು ಮಾಡಿಕೊಂಡು ಸಮಸ್ತ ಪರ್ವತಗಳಿಗೂ ಕಂಪನವನ್ನು ಹುಟ್ಟಿಸುತ್ತಾ ಸಮುದ್ರವನ್ನು ದಾಟುವುದನ್ನು ನೀವೇ ಕಾಣುವಿರಿ. ನನಗೆ ಸಮಾನವಾದ ಬಲವು ಗರುಡ ವಾಯುಗಳಲ್ಲದೆ ಮತ್ತೊಬ್ಬರಲ್ಲಿಲ್ಲ. ಎವೆಯಾಡುವಷ್ಟರಲ್ಲಿ ಮಿಂಚು ಹೊಳೆಯುವಂತೆ ನಾನು ಮೇಘಮಂಡಲಕ್ಕೆ ನೆಗೆದು ತಿರುಗಿ ಬರಬಲ್ಲೆನು. ತ್ರಿವಿಕ್ರಮಾವತಾರ ಕಾಲದಲ್ಲಿ ಸ್ವರ್ಗಲೋಕಕ್ಕೆ ಪಾದವನ್ನು ನೀಡಿದ ಪರಮ ಪುರುಷನಂತೆ ನಾನು ಸಮುದ್ರವನ್ನು ದಾಟುವುದನ್ನು ಸಮಸ್ತ ಪ್ರಾಣಿಗಳು ನೋಡಲಿ. ನನ್ನ ಸಾಮರ್ಥ್ಯವನ್ನು ನಾನೇ ಬಲ್ಲೆನು. ಸರ್ವಥಾ ಸೀತಾದೇವಿಯನ್ನು ಕಂಡು ಬರುವೆನು. ನೀವೆಲ್ಲರೂ ನಿಮ್ಮ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡಿಕೊಳ್ಳಿ. ನಾನು ಗಮನ ವೇಗದಲ್ಲಿ ಗರುಡನಿಗೆ ಸಮಾನನಾಗಿದ್ದೇನೆ. ನನ್ನ ಮನಸ್ಸಿನ ಹರ್ಷವನ್ನು ನೋಡಿದರೆ 10,000 ಗಾವದ ದಾರಿ ನೆಗೆದು ಹೋಗಿ ತಿರುಗಿ ಬರಬಲ್ಲೆನೆಂದು ತೋರುತ್ತದೆ. ಬ್ರಹ್ಮದೇವನನ್ನಾದರೂ ವಜ್ರಪಾಣಿಯಾದ ದೇವೇಂದ್ರನನ್ನಾದರೂ ಬದಿಗುತ್ತಿ ಅಮೃತವನ್ನು ತರಬಲ್ಲೆನು. ಲಂಕಾ ದ್ವೀಪವನ್ನು ಕಿತ್ತು ತರಬಲ್ಲೆನೆಂದು ನನ್ನ ಬುದ್ಧಿಗೆ ತೋರುತ್ತದೆ ಎಂದು ನುಡಿದನು. ಈ ಪ್ರಕಾರ ನುಡಿಯುತ್ತಾ ಗರ್ಜಿಸುತ್ತಿದ್ದ ಅತಿ ಬಲವಂತನಾದ ಹನುಮಂತನನ್ನು ಆತನ ಸಂಗಡ ಬಂದ ಕಪಿನಾಯಕರು ಹರ್ಷದಿಂದ ನೋಡುತ್ತಿದ್ದರು. ಆ ಸಮಯದಲ್ಲಿ ಸಮಸ್ತ ಕಪಿನಾಯಕರ ವಿಷಾದವನ್ನು ಪರಿಹರಿಸುತ್ತಿದ್ದ ಹನುಮಂತನ ಮಾತನ್ನು ಕೇಳಿ ಜಾಂಬವಂತನು ಆತನನ್ನು ಕುರಿತು, ಎಲೈ ವಾಯುಪುತ್ರನಾದ ಹನುಮಂತನೇ, ನೀನು ನಿನ್ನ ಜ್ಞಾತಿಗಳಾದ ಕಪಿನಾಯಕರ ಮನೋವ್ಯಥೆಯನ್ನು ತೊಲಗಿಸಿದೆ. ಆದ್ದರಿಂದ ಪುಣ್ಯಾತ್ಮರಾದ ಈ ಕಪಿನಾಯಕರೆಲ್ಲರೂ ನಿನ್ನ ಕಾರ್ಯಸಿದ್ಧಿಯಾಗುವಂತೆ ತಮ್ಮ ತಮ್ಮ ಇಷ್ಟ ದೇವತೆಗಳನ್ನು ಪ್ರಾರ್ಥನೆ ಮಾಡುತ್ತಿರುವರು. ನೀನು ನಿನ್ನ ಗುರು ಕಟಾಕ್ಷದ ಕೃಪೆಯಿಂದಲೂ ಸಮಸ್ತ ಋಷಿಗಳ ಕೃಪೆಯಿಂದಲೂ ವೃದ್ಧರಾದ ಕಪಿನಾಯಕರ ಆಶೀರ್ವಾದದಿಂದಲೂ ಸಮುದ್ರವನ್ನು ದಾಟಿ ತಿರುಗಿ ಬರುವ ಪರ್ಯಂತ ನಾವೆಲ್ಲರೂ ಒಂದೇ ಪಾದದಲ್ಲಿ ನಿಂತುಕೊಂಡು ನಿನಗೋಸ್ಕರ ಕಾಯುತ್ತಿರುವೆವು. ಸಮಸ್ತ ಕಪಿನಾಯಕರ ಪ್ರಾಣಗಳೆಲ್ಲವೂ ನಿನ್ನ ಕೈಯಲ್ಲಿರುವವು ಎಂದು ನುಡಿದನು. ಆಮೇಲೆ ಹನುಮಂತನು ಹರ್ಷದಿಂದ ಆ ಕಪಿನಾಯಕರನ್ನು ಕುರಿತು, ಎಲೈ ವೀರರೇ, ನಾನು ಇಲ್ಲಿಂದ ನೆಗೆದನಾದರೆ ನನ್ನ ಪಾದ ವೇಗವನ್ನು ಈ ಭೂಮಿಯು ತಾಳಲಾರದು. ಈ ಮಹೇಂದ್ರ ಪರ್ವತವು ಕೋಡುಗಲ್ಲುಗಳಿಂದ ಇಟ್ಟಣಿಸಿ ಗಟ್ಟಿ ಮುಟ್ಟಾಗಿದೆ. ಪುಷ್ಪಿತವಾದ ನಾನಾ ವೃಕ್ಷಗಳಿಂದಲೂ ಗೈರಿಕಾದಿ ಧಾತುಗಳಿಂದಲೂ ಅನೇಕ ಜರಿಗಳಿಂದಲೂ ರಮಣೀಯವಾದ ಈ ಮಹೇಂದ್ರ ಪರ್ವತದ ಶಿಖರದ ಮೇಲೆ ನಿಂತುಕೊಂಡು ಸಮುದ್ರವನ್ನು ದಾಟಲು ನೆಗೆದರೆ ಈ ಪರ್ವತ ಶಿಖರವು ನನ್ನ ವೇಗವನ್ನು ತಾಳಿಕೊಂಡೀತು ಎಂದು ನುಡಿದು ನಾನಾ ಪ್ರಕಾರವಾದ ವೃಕ್ಷಗಳಿಂದಲೂ ನಾನಾ ಮೃಗಗಳಿಂದಲೂ ಎಳೆಯ ಗರಿಕೆಗಳಿಂದಲೂ ಸಿಂಹ ಶಾರ್ದೂಲ ಮದ್ದಾನೆಗಳಿಂದಲೂ ಮನೋಹರವಾದ ಮಹೇಂದ್ರ ಪರ್ವತವನ್ನು ಏರಿದನು. ಆತನ ಪಾದಾಘಾತದಿಂದ ಕಂಗೆಟ್ಟು ಮಹೇಂದ್ರ ಪರ್ವತವು ಸಿಂಹರಾಜನಿಂದ ಆಕ್ರಮಿಸಲ್ಪಟ್ಟ ಗಜರಾಜನಂತೆ ಭೋರಿಡುತ್ತಿತ್ತು. ಅಲ್ಲಿದ್ದ ಕೆರೆ ಕಟ್ಟೆಗಳೆಲ್ಲವೂ ಒಡೆದು ಹೋದವು. ಸಮಸ್ತ ಮೃಗಪಕ್ಷಿಗಳು ಬೆದರಿ ಓಡಿದವು. ಮರಗಳೆಲ್ಲವೂ ಕದಲುತ್ತಿದ್ದವು. ಅಲ್ಲಿದ್ದ ಸರ್ಪಗಳು ತಮ್ಮ ತಮ್ಮ ಸ್ಥಾನಗಳಲ್ಲೇ ಮರೆಯಾದವು. ಕೆಲವು ಸರ್ಪಗಳು ತಮ್ಮ ಬಿಲಗಳಿಂದ ಹೊರಟು ಅರ್ಧ ಶರೀರವಾಗಿ ಕಾಣಿಸಿಕೊಂಡು ಮೊರೆಗಿಡುತ್ತಿದ್ದವು. ಮಹೇಂದ್ರ ಪರ್ವತವು ಈ ರೀತಿಯಲ್ಲಿ ಕದಲುತ್ತಾ ಭೂಮಿಯ ಪತಾಕೆಯೋ ಎಂಬಂತೆ ಶೋಭಿಸುತ್ತಿತ್ತು. ಸಮಸ್ತ ಋಷಿಗಳು ಬೆದರಿ ಓಡುತ್ತಿದ್ದರು. ಈ ಪ್ರಕಾರ ಅತಿ ವೇಗವುಳ್ಳ ಹನುಮಂತನು ಸಮುದ್ರವನ್ನು ದಾಟಬೇಕೆಂಬ ಬುದ್ಧಿಯಿಂದ ಮಹೇಂದ್ರ ಪರ್ವತವನ್ನು ಹತ್ತಿ ಮನಸ್ಸಿನಲ್ಲಿ ಲಂಕಾದ್ವೀಪಕ್ಕೆ ಹೋಗಬೇಕೆಂದು ನಿಶ್ಚಯಿಸಿಕೊಂಡನು. ಇಂತು ಉತ್ತಮ ಕ್ಷತ್ರಿಯ ಕುಲೋದ್ಭವ ಬಿರುದಂತೆಂಬರ ಗಂಡ ಗಜಬೇಂಟೆಕಾರ ಸಮಸ್ತ ಶತ್ರು ಸಂಘ ಜೀಮೂತ ಜಂಝಮಾರುತ ಪ್ರತ್ಯರ್ಥಿ ಪೃಥ್ವೀಪತಿ ವನದಾವಾನಲ ಸಮಸ್ತ ವಿದ್ವಜ್ಜನ ಸಮುದಾಯ ಕಲ್ಪಭೂಜಾತ ಆಶ್ರಿತ ಜನ ಸುರಧೇನು ಕಾಮಿನಿ ಜನ ನೂತನ ಪಂಚಬಾಣ ಚೌಷಷ್ಟಿ ಕಲಾ ಪ್ರವೀಣ ಮಹಿಷಾಸುರ ಪುರ ವರಾಧೀಶ ಚಾಮರಾಜ ವಂಶೋದ್ಧಾರಕ ತಿಮ್ಮರಾಜ ತನೂಜ ನರಸರಾಜ ಗರ್ಭದುಗ್ಧ ಸಿಂಧು ಸುಧಾಕರ ಶ್ರೀ ಲಕ್ಷ್ಮೀಕಾಂತ ಪಾದಾರವಿಂದ ದ್ವಂದ್ವ ನಿಶ್ಯಂದಾಮಂದ ಮಕರಂದ ಬಿಂದು ಸಂದೋಹಾಸ್ವಾದನ ನಿರ್ಮಲೀಕೃತಾಂತಃಕರಣ ತ್ರಿನಯನೇಶ್ವರ ಸದ್ಭಕ್ತಿಯುಕ್ತ ಮಹಾಬಲಾಚಲವಾಸ ಶ್ರೀ ಚಾಮುಂಡಿಕಾಂಬ ಸದ್ಭಕ್ತಿ ಮಂಡಿತರಾದ ಶ್ರೀ ಚಾಮರಾಜ ಒಡೆಯರವರಿಂದ ಲೋಕೋಪಕಾರಾರ್ಥವಾಗಿ ಬುಧ ಜನ ಸಂಪುಟಿ ಬುಧ ಜನ ಸಮ್ಮತಿಯಿಂದ ಕರ್ನಾಟಕ ಭಾಷಾ ವಚನ ರಚನೆಯಾದ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಕಿಷ್ಕಿಂಧಾ ಕಾಂಡವು ಸಮಾಪ್ತವಾಯಿತು. ಸುಗ್ರೀವಾದಿಯುತಂ ಶ್ರೀಶಂ ಭಸ್ಮಾಂಗವ್ರತಮೀಶ್ವರಂ ಮಹೇಶ್ವರ ಸಮಂ ಧ್ಯಾಯೇತ್ ಕಿಷ್ಕಿಂಧಾಕಾಂಡವುತ್ತಮೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.